ನಮಸ್ಕಾರ ಬಂಧುಗಳೇ, ಶ್ರೀ ಅನಂತಾದ್ರೀಶರು ತಮ್ಮ ಈ ಅಪರೂಪದ ಕೃತಿಯಲ್ಲಿ ಶ್ರೀ ಸತ್ಯನಾರಾಯಣ ಕಥೆಯನ್ನು ತುಂಬ ಸುಂದರವಾಗಿ ವರ್ಣಿಸಿದ್ದಾರೆ. ಈ ಯಾಂತ್ರಿಕ ಜೀವನದಲ್ಲಿ ಸಮಯದ ಅಭಾವದಿಂದಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಪ್ರತಿನಿತ್ಯ ಅಥವಾ ಮೇಲಿಂದ ಮೇಲೆ ಮಾಡುವುದು ಕಷ್ಟ ಸಾಧ್ಯವಾಗುತ್ತದೆ. ಆದರೆ ಶ್ರೀ ಅನಂತಾದ್ರೀಶರು ನಮ್ಮ ಮೇಲೆ ಕರುಣೆ ಮಾಡಿ ತಮ್ಮ ಈ ಸುಂದರವಾದ ಹಾಡಿನಲ್ಲಿ ಪೂರ್ತಿ ಸತ್ಯನಾರಾಯಣ ಕಥೆಯನ್ನು ಅಳವಡಿಸಿದ್ದಾರೆ. ಹೀಗಾಗಿ ಈ ಹಾಡನ್ನು ಪ್ರತಿನಿತ್ಯ ಆಲಿಸಿದರೆ ಸತ್ಯನಾರಾಯಣ ಕಥೆಯನ್ನು ಕೇಳಿದಂತಾಗುತ್ತದೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ, ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ, ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ. ಕಲಿಯುಗದಲ್ಲಿ ಬಲು ಭಕುತರ ಸಲಹುವ ಜಲಜ ಸುನೇತ್ರನಿಗೆ, ಕಲಿಯುಗದಲ್ಲಿ ಬಲು ಭಕುತರ ಸಲಹುವ ಜಲಜ ಸುನೇತ್ರನಿಗೆ, ಲೀಲೆಯಿಂದ ಮನ ಕಾಮನೆ ನೀಡುವ ಸುಂದರ ಕಾಂತನಿಗೆ, ಲೀಲೆಯಿಂದ ಮನ ಕಾಮನೆ ನೀಡುವ ಸುಂದರ ಕಾಂತನಿಗೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ, ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ. ಕುಲವನ್ನರಿಯದೆ ಕಾಷ್ಟಕೀರ್ತನು ಭಾವನಿಗೊಲಿದವಗೆ, ಕುಲವನ್ನರಿಯದೆ ಕಾಷ್ಟಕೀರ್ತನು ಭಾವನಿಗೊಲಿದವಗೆ, ಜಲಧಿಯೊಳ್ ಮುಳುಗಿದ ಭಕುತನ ನೌಕೆಯ ಮೇಲಕ್ಕೆ ತಂದವಗೆ, ಜಲಧಿಯೊಳ್ ಮುಳುಗಿದ ಭಕುತನ ನೌಕೆಯ ಮೇಲಕ್ಕೆ ತಂದವಗೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ, ಅಂಗಜಪಿತ ನೀಲಾಂಗ ಸುರಾರ್ಚಿತ ಮಂದರೋಧರನಿಗೆ.
ಕಾನನದೊಳು ಗೋಪಾಲನ ಭಕುತಿಲಿ ಪೂಜಿಸಿಕೊಂಡವಗೆ. ಕಾನನದೊಳು ಗೋಪಾಲನ ಭಕುತಿಲಿ ಪೂಜಿಸಿಕೊಂಡವಗೆ. ತನುಮನದಿಂದಲಿ ಭಜಿಸಿದವರಿಗೆ ಭಾಗ್ಯವ ಕೊಟ್ಟವಗೆ. ತನುಮನದಿಂದಲಿ ಭಜಿಸಿದವರಿಗೆ ಭಾಗ್ಯವ ಕೊಟ್ಟವಗೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ. ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ. ಗರ್ವವನಳಿದ ಅಂಗಧ್ವಜರಾಜನು ಶರಣು ಬಂದ ತನಗೆ. ಗರ್ವವನಳಿದ ಅಂಗಧ್ವಜರಾಜನು ಶರಣು ಬಂದ ತನಗೆ. ಸರ್ವಾಪರಾಧವ ಕ್ಷಮಿಸುತ್ತ ಪೂರ್ವದ ಸಂಪತ್ತು ಈತವಗೆ. ಸರ್ವಾಪರಾಧವ ಕ್ಷಮಿಸುತ್ತ ಪೂರ್ವದ ಸಂಪತ್ತು ಈತವಗೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ. ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ. ತೀರ್ಥ ಪ್ರಸಾದವ ಮರೆತಿಹ ಕನ್ಯೆಗೆ ಶೋಭಿತನಾದವಗೆ. ತೀರ್ಥ ಪ್ರಸಾದವ ಮರೆತಿಹ ಕನ್ಯೆಗೆ ಶೋಭಿತನಾದವಗೆ. ಆರ್ತ ಸ್ವರದಿಂದ ಪರಿಪರಿ ಸ್ತುತಿಸಲು ಮಂಗಳ ಕೊಟ್ಟವಗೆ. ಆರ್ತ ಸ್ವರದಿಂದ ಪರಿಪರಿ ಸ್ತುತಿಸಲು ಮಂಗಳ ಕೊಟ್ಟವಗೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ. ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ. ಮಂಗಳ ಮಹಿಮ ಶ್ರೀ ಭಕ್ತವತ್ಸಲ ಚಿನ್ಮಯ ಮೂರುತಿಗೆ. ಮಂಗಳ ಮಹಿಮ ಶ್ರೀ ಭಕ್ತವತ್ಸಲ ಚಿನ್ಮಯ ಮೂರುತಿಗೆ. ಕಂಗೊಳಿಸುವ ಆನಂದ ಮೂರುತಿ ಶ್ರೀ ಅನಂತಾದ್ರೀಶನಿಗೆ. ಕಂಗೊಳಿಸುವ ಆನಂದ ಮೂರುತಿ ಶ್ರೀ ಅನಂತಾದ್ರೀಶನಿಗೆ. ಮಂಗಳಾರುತಿ ಬೆಳಗುವೆ ಶ್ರೀಪತಿ ಸತ್ಯನಾರಾಯಣಗೆ.
ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ, ಅಂಗಜಪಿತ ನೀಲಾಂಗ ಸುರಾರ್ಜಿತ ಮಂದರೋಧರನಿಗೆ.